Welcome to Manepaata. If you like our videos, please subscribe our channel.
ಇಂದಿನ ಈ ವಿಡಿಯೋದಲ್ಲಿ ಅಭ್ಯಾಸ 6.3ರ ಅಭ್ಯಾಸ ಲೆಕ್ಕ ನೋಡುವ. ಮೊದಲನೇದು ಲೆಕ್ಕಾಚಾರ ಮಾಡಿ. ಲೆಕ್ಕ 35ರಿಂದ 20ನ್ನ ಕಳೆದಾಗ ಮಕ್ಕಳೇ 15 ಉತ್ತರ ಸಿಗತ್ತೆ. ದೊಡ್ಡ ಸಂಖ್ಯೆ ಹೊಂದಿರುವ ಚಿಹ್ನೆ ಪ್ಲಸ್ ಆಗಿರುವ ಕಾರಣ ಪ್ಲಸ್ 15. 72 ಮೈನಸ್ ಪ್ಲಸ್, ಇಲ್ಲಿ ಯಾವುದೇ ಚಿಹ್ನೆಗಳಿಲ್ಲ ಅಂದ್ರೆ ಪ್ಲಸ್ ಇದೆ ಅಂತ ಅರ್ಥ ಮಕ್ಕಳೇ, ಪ್ಲಸ್ 90. ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗಿರುವ ಕಾರಣ ಮೈನಸ್ 90ರಿಂದ ಪ್ಲಸ್ 72ನ್ನ ಕಳಿಬೇಕು. ಯಾಕೆಂದ್ರೆ ಮಕ್ಕಳೇ ಇಲ್ಲಿ ವಿರುದ್ಧ ಚಿಹ್ನೆಗಳಿವೆ. ಇನ್ನು ಕಳೆಯುವ 90ರಿಂದ 72 ಕಳೆದ್ರೆ 18 ಉತ್ತರ ಸಿಗತ್ತೆ. ದೊಡ್ಡ ಸಂಖ್ಯೆ ಹೊಂದಿರುವ ಚಿಹ್ನೆ ಮೈನಸ್. ಇನ್ನು C1 minus 15 minus into minus 18. ನೋಡಿ, ಮೈನಸ್ ಗುಣಿಸು ಮೈನಸ್ ಮಕ್ಕಳೇ ಪ್ಲಸ್ ಬರುತ್ತೆ. ಇದನ್ನು ಈಗಾಗಲೇ ಹೇಳಿದ್ದೇನೆ. ನೋಡಿ, ಮೈನಸ್ 15 ಪ್ಲಸ್ 18. ಇನ್ನು ಈಗ ವಿರುದ್ಧ ಚಿಹ್ನೆಗಳಾಗ್ಬಿಟ್ಟಿವೆ, ಹಾಗಾಗಿ ಇವುಗಳನ್ನು ಕೂಡಬೇಕು. ಪ್ಲಸ್ 18 ಮತ್ತು ಮೈನಸ್ 15, 18ರಿಂದ 15ನ್ನು ಕಳೆದಾಗ ನಮಗೆ 3 ಉತ್ತರ ಸಿಗತ್ತೆ. ಹಾಗಾಗಿ ದೊಡ್ಡ ಸಂಖ್ಯೆ ಹೊಂದಿರುವ ಚಿಹ್ನೆ ಪ್ಲಸ್ 3. D1 ನೋಡಿ, ಮೈನಸ್ 20 minus 13, minus into plus minus, ಹಾಗಾಗಿ ಸಮಚಿಹ್ನೆಗಳಿವೆ, ಕೂಡುವ. 20 ಕೂಡಿಸು 13 ಅಂದರೆ 33 ಬಂತು ಉತ್ತರ, ಚಿಹ್ನೆ ಮೈನಸ್. ಇನ್ನು E1 23 minus into minus 12. ಇಲ್ಲಿ ನೋಡಿ, ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್ ಸಿಗತ್ತೆ, ಹಾಗಾಗಿ ಮಕ್ಕಳ ಚಿಹ್ನೆ ಪ್ಲಸ್ ಆಯಿತು. 23 ಕೂಡಿಸು 12 ಮಾಡಿದಾಗ ನಮಗೆ 35 ಉತ್ತರ ಬಂತು. ಇನ್ನು F ನೋಡಿ, ಮೈನಸ್ 32 ಮೈನಸ್ ಮೈನಸ್ 40. ಇಲ್ಲಿ ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಹಾಗಾಗಿ ಮೈನಸ್ 32 ಪ್ಲಸ್ 40ನ್ನು ಕಳೆಯುವ. 40ರಿಂದ 32ನ್ನು ಕಳೆದ ಮಕ್ಕಳು 8 ಉತ್ತರ ಸಿಗುತ್ತೆ. ಇಲ್ಲಿ ದೊಡ್ಡ ಸಂಖ್ಯೆ 40 ಆಗಿರುವ ಕಾರಣ ಇದರ ಮುಂದಿರುವಂಥ ಚಿಹ್ನೆ ಪ್ಲಸ್. ಸೆಕೆಂಡ್ ಮೇನಲ್ಲಿ ಬಿಟ್ಟಿರುವ ಜಾಗವನ್ನು ದೊಡ್ಡದು ಅಥವಾ ಚಿಕ್ಕದು ಅಥವಾ ಸಮ ಚಿಹ್ನೆಯಿಂದ ತುಂಬಿರಿ. ಮೈನಸ್ 3 ಪ್ಲಸ್ ಇಂಟು ಮೈನಸ್ 6, ಇನ್ನು ಚಿಹ್ನೆ ಹಾಕಬೇಕು. ಇನ್ನೊಂದು ಬದಿಯಲ್ಲಿ ಮೈನಸ್ 3 ಮೈನಸ್ ಮೈನಸ್ 6 ಇದೆ. ಇಲ್ಲಿ ಒಂದು ಮೈನಸ್ ಇದೆ, ಇನ್ನು ಪ್ಲಸ್ ಇಂಟು ಮೈನಸ್ ಮೈನಸ್ ಇರುತ್ತೆ. ಇನ್ನು ಸಮಚಿಹ್ನೆಗಳಿರುವ ಕಾರಣ ಇವುಗಳನ್ನು ಕೂಡಬೇಕು. 3 ಕೂಡಿಸುವ 6 9, ಚಿಹ್ನೆ ಮೈನಸ್, ಮೈನಸ್ 9 ಬಂತು. ಇನ್ನೊಂದೆಡೆ ನೋಡುವ, ಮೈನಸ್ 3 ಮೈನಸ್ ಇಂಟು ಮೈನಸ್ ಪ್ಲಸ್ 6, ವಿರುದ್ಧ ಚಿಹ್ನೆ ಇರುವ ಕಾರಣ ಕಳಿಬೇಕು ಮಕ್ಕಳೇ. 6ರಿಂದ 3 ಕಳೆದಾಗ 3 ಉತ್ತರ ಸಿಗುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು? ಪ್ಲಸ್. ಹಾಗಾದ್ರೆ ಯಾವುದು ದೊಡ್ಡದು? ಮೈನಸ್ 9 ದೊಡ್ಡದ, ಪ್ಲಸ್ 3 ದೊಡ್ಡದ? ಪ್ಲಸ್ 3 ದೊಡ್ಡದು. B1 ನೋಡಿ, ಮೈನಸ್ 21 ಮೈನಸ್ ಇಂಟು ಮೈನಸ್ 10, ಇನ್ನೊಂದೆಡೆಯಲ್ಲಿ ಮೈನಸ್ 31 ಪ್ಲಸ್ ಇಂಟು ಮೈನಸ್ 11. ಇಲ್ಲಿ ಮೈನಸ್ 21 plus into minus into minus plus 10. ಇವಾಗ ವಿರುದ್ಧ ಚಿಹ್ನೆಗಳಿದ್ದಾಗ ಕಳಿಬೇಕು. ಮೈನಸ್ 21ರಿಂದ ಪ್ಲಸ್ 10ನ್ನು ಕಳೆದಾಗ ಉತ್ತರ 11 ಸಿಗುತ್ತೆ. ದೊಡ್ಡ ಸಂಖ್ಯೆ ಹೊಂದಿರುವ ಚಿಹ್ನೆ minus. Minus 38 plus into minus minus 11, ಸಮ ಚಿಹ್ನೆ ಇರುವ ಕಾರಣ ಕೂಡಬೇಕು. 31 ಕೂಡಿಸು 11 ಮಾಡಿದಾಗ ಮಕ್ಕಳೇ ನಮಗೆ ಇಲ್ಲಿ 42 ಉತ್ತರ ಸಿಗುತ್ತೆ, ಚಿಹ್ನೆ ಮೈನಸ್. ಇವಾಗ ಮೈನಸ್ 11 ದೊಡ್ಡದ, ಮೈನಸ್ 42 ದೊಡ್ಡದ? ಮೈನಸ್ 11 ದೊಡ್ಡದು, ಮೈನಸ್ 42 ಚಿಕ್ಕದು. C1 ನೋಡಿ, 45 ಮೈನಸ್ ಮೈನಸ್ 11, ಇನ್ನೊಂದೆಡೆಯಲ್ಲಿ 57 ಪ್ಲಸ್ ಮೈನಸ್ 4. ನೋಡಿ, ಇಲ್ಲಿ 45 ಮೈನಸ್ ಇಂಟು ಮೈನಸ್ ಪ್ಲಸ್ 11, ಎರಡೂ ಸಮಚಿಹ್ನೆ ಇರುವ ಕಾರಣ 45 ಕೂಡಿಸು 11 ಮಾಡಿದಾಗ 56 ಉತ್ತರ ಸಿಗುತ್ತೆ. ಇನ್ನಿಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ 57ರಿಂದ ಮೈನಸ್ 4 ಕಳೆದಾಗ ನಮಗೆ 53 ಉತ್ತರ ಸಿಗತ್ತೆ. ದೊಡ್ಡ ಸಂಖ್ಯೆ ಹೊಂದಿರುವ ಚಿಹ್ನೆ ಪ್ಲಸ್. ಹಾಗಾದ್ರೆ ಪ್ಲಸ್ 53 ದೊಡ್ಡದ, ಪ್ಲಸ್ 56 ದೊಡ್ಡದ? ಪ್ಲಸ್ 56 ದೊಡ್ಡದು. D1 ನೋಡಿ, ಮೈನಸ್ 25 ಮೈನಸ್ ಇಂಟು ಮೈನಸ್ 42, ಇನ್ನೊಂದೆಡೆಯಲ್ಲಿ ಮೈನಸ್ 42 ಮೈನಸ್ ಇಂಟು ಮೈನಸ್ 25. ನೋಡಿ, ಮೈನಸ್ 25 ಹಾಗೆ ಬರೆಯುವ, ಇನ್ನು ಮೈನಸ್ ಇಂಟು ಮೈನಸ್ ಪ್ಲಸ್ 42. ಹಾಗಾದ್ರೆ ಪ್ಲಸ್ 42ರಿಂದ 25 ಕಳಿಬೇಕು, ಯಾಕೆಂದ್ರೆ ವಿರುದ್ಧ ಚಿಹ್ನೆಗಳಿವೆ. ಕಳೆದಾಗ ಮಕ್ಕಳೇ ನಮ್ಗೆ 17 ಉತ್ತರ ಸಿಗತ್ತೆ. ದೊಡ್ಡ ಸಂಖ್ಯೆ ಹೊಂದಿರುವ ಚಿಹ್ನೆ ಪ್ಲಸ್, ಪ್ಲಸ್ 17. ಇನ್ನೊಂದೆಡೆ ನೋಡಿ, ಮೈನಸ್ 42, ಇಲ್ಲಿ ಕೂಡ ಮೈನಸ್ ಗುಣಿಸು ಮೈನಸ್ ಪ್ಲಸ್ 25. 42ರಿಂದ 25 ಕಳೆಯುವ, ಎಷ್ಟು ಉತ್ತರ ಸಿಗತ್ತೆ ಅಂದ್ರೆ ಮೈನಸ್ 17 ಉತ್ತರ ಸಿಗುತ್ತೆ. ದೊಡ್ಡ ಸಂಖ್ಯೆ ಹೊಂದಿರುವಂಥ ಚಿಹ್ನೆ ಮೈನಸ್. ಹಾಗಾಗಿ ಮೈನಸ್ 17 ದೊಡ್ಡದ, ಪ್ಲಸ್ 17 ದೊಡ್ಡದ? ಪ್ಲಸ್ 17 ಮೈನಸ್ 17ಕ್ಕಿಂತ ದೊಡ್ಡದು. ಮೂರನೇದು, ಬಿಟ್ಟ ಪದ ತುಂಬಿರಿ. ಮೈನಸ್ 8 ಪ್ಲಸ್ ಎಷ್ಟನ್ನ ಹಾಕಿದಾಗ ನಮ್ಗೆ ಇಲ್ಲಿ 0 ಉತ್ತರ ಸಿಗುತ್ತೆ? ಒಂದು ಮೈನಸ್ 8 ಇದೆ, ಇಲ್ಲಿ 0 ಬರಬೇಕಾದ್ರೆ 8ನೇ ಹಾಕಬೇಕು. ಹಾಗಾಗಿ ಒಂದು ಕಳೆ ಒಂದು ಕೂಡಿಸಿದ್ದಾಗ ಕಳಿದ್ರೆ ನಮಗೆ 0 ಉತ್ತರ ಸಿಗುತ್ತೆ. ಹಾಗಾಗಿ ಇಲ್ಲಿ ತುಂಬುವಂಥ ಸಂಖ್ಯೆ ಪ್ಲಸ್ 8. ಇನ್ನು ನೋಡಿ, ಇಲ್ಲಿ ಪ್ಲಸ್ 13 ಇದೆ. ಹಾಗಾದ್ರೆ ಯಾವ ಸಂಖ್ಯೆನ ಹಾಕಿದಾಗ ಇಲ್ಲಿ 0 ಉತ್ತರ ಸಿಗುತ್ತೆ? ವಿರುದ್ಧವಾಗಿರಬೇಕು, ಇದು ಪ್ಲಸ್ ಆದ್ದು ಇಲ್ಲಿ ಮೈನಸ್ ಆಗಿರಬೇಕು. ಹಾಗಾಗಿ 13ರಲ್ಲಿ 13 ಕಳೆದ್ರೆ 0. ಇಲ್ಲಿ ನೋಡಿ, ಒಂದು ಪ್ಲಸ್ ಇದೆ, ಪ್ಲಸ್ 12, ಇನ್ನು ಪ್ಲಸ್ ಇಂಟು ಮೈನಸ್ ಮೈನಸ್ 12. ಹಾಗಾಗ ಎರಡು ಸಮ ಸಂಖ್ಯೆಗಳಿದ್ದು ಮಕ್ಕಳೇ, ಇಲ್ಲಿ ಚಿಹ್ನೆಗಳ ಬೇರೆ ಬೇರೆ ಇದ್ರೆ ಕಳಿಬೇಕಾಗತ್ತೆ. ಹಾಗಾಗಿ ಉತ್ತರ 0. ಇಲ್ಲಿ ಮೈನಸ್ 4 ಕೊಟ್ಟಿದ್ದಾರೆ, ಇನ್ನೊಂದು ಸಂಖ್ಯೆ ಇಲ್ಲ, ಉತ್ತರ ಮೈನಸ್ 12 ಬರಬೇಕು. ಹಾಗಾಗಿ ಮೈನಸ್ 4 ಇನ್ನೊಂದು ಧನ ಪೂರ್ಣಾಂಕವನ್ನು ತಗೊಂಡ್ರೆ ಕಳಿಬೇಕಾಗತ್ತೆ. ಹಾಗಾಗಿ ಋಣ ಪೂರ್ಣಾಂಕವನ್ನೇ ಮಾಡಬೇಕು. ನೋಡಿ, 8 ಕೂಡಿಸು 4 12, ಹಾಗಾಗಿ ಮೈನಸ್ 8. ನೆಕ್ಸ್ಟ್ ನೋಡಿ, ಇಲ್ಲಿ ಸಂಖ್ಯೆ ಇಲ್ಲ, ಇನ್ನು ಮೈನಸ್ 15 ಮಾಡಿದಾಗ ನಮಗೆ ಉತ್ತರ 10 ಸಿಗಬೇಕಂತೆ. ಹಾಗಾಗಿ ಇಲ್ಲಿ ಹಾಕುವಂಥ ಸಂಖ್ಯೆ ಯಾವುದು? ನೋಡಿ, ಇಲ್ಲಿ ಪ್ಲಸ್ 5 ತುಂಬಿದಾಗ 15ರಲ್ಲಿ 5 ಕಳೆದ್ರೆ 10 ಬರುತ್ತೆ, ಚಿಹ್ನೆ ಮೈನಸ್. ಫೋರ್ತ್ ಒನ್ ನೋಡಿ, ಕಂಡು ಹಿಡಿಯಿರಿ. -7 -8 ಮೈನಸ್ ಬ್ರ್ಯಾಕೆಟ್ ಮೈನಸ್ 25. ನೋಡಿ, ಇಲ್ಲಿ -7 -8 ಮೈನಸ್ ಇಂಟು ಮೈನಸ್ ಪ್ಲಸ್ ಪ್ಲಸ್ 25. ಇಲ್ಲಿ ಸಮ ಚಿಹ್ನೆಗಳಿದ್ದಾಗ ಅವುಗಳನ್ನು ಕೂಡುವ. 7 ಕೂಡಿಸಿ 8 15, ಚಿಹ್ನೆ ಮೈನಸ್. ಇನ್ನು ಮತ್ತೊಂದು 25. ಇವಾಗ 25ರಿಂದ 15 ಕಳೆದಾಗ ನಮ್ಗೆ ಇಲ್ಲಿ 10 ಉತ್ತರ ಸಿಗುತ್ತೆ. ದೊಡ್ಡ ಸಂಖ್ಯೆ ಹೊಂದಿರುವ ಚಿಹ್ನೆ ಪ್ಲಸ್, ಪ್ಲಸ್ 10. B1 ನೋಡಿ, -13 ಪ್ಲಸ್ 32 -8 -1. ಇಲ್ಲಿರುವಂಥ ಮೈನಸ್ ಅನ್ನೆಲ್ಲ ಕೂಡುವ. ಇವಾಗ -8 ಮತ್ತು -1 ಕೂಡಿದಾಗ -9 ಬರುತ್ತೆ. ಇನ್ನು -13 ಹಾಗೆ ಬರ್ಕೊಳ್ಳುವ. ಇನ್ನು -13 ಮತ್ತು -9 ಕೂಡಿದಾಗ ಮಕ್ಕಳೇ ನಮ್ಗೆ ಇಲ್ಲಿ -22 ಸಿಗುತ್ತೆ, ಯಾಕೆಂದ್ರೆ ಸಮಚಿಹ್ನೆಗಳು. ಇನ್ನು -22 ಮತ್ತು ಪ್ಲಸ್ 32 ಇದೆ, ವಿರುದ್ಧ ಚಿಹ್ನೆಗಳಿದ್ದಾಗ ಕಳಿಬೇಕು. 32ರಿಂದ 22 ಕಳೆದಾಗ 10 ಉತ್ತರ ಸಿಗುತ್ತೆ. ದೊಡ್ಡ ಸಂಖ್ಯೆ ಹೊಂದಿರುವ ಚಿಹ್ನೆ ಪ್ಲಸ್, ಹಾಗಾಗಿ ಪ್ಲಸ್ 10. C1 -7 ಕೂಡಿಸು ಬ್ರಾಕೆಟ್ -8 ಕೂಡಿಸು ಬ್ರಾಕೆಟ್ -90. ಇವಾಗ -7 ಮೈನಸ್ ಇಂಟು ಪ್ಲಸ್ ಮೈನಸ್ plus into minus minus. ಅವಾಗ ಎಲ್ಲವೂ ಕೂಡ ಸಮಚಿಹ್ನೆಗಳಾಗಿವೆ. ಹಾಗಾಗಿ ಇವು ಮೂರನ್ನೂ ಏನು ಮಾಡುವ? ಕೂಡುವ. 90 ಕೂಡಿಸು 8 98, 98 ಕೂಡಿಸು 7 105, ಚಿಹ್ನೆ ಮೈನಸ್, ಮೈನಸ್ 105.
D1 50 minus into minus 40 ಕಳೆ ಮೈನಸ್ 2. ನೋಡಿ, 50 ಮೈನಸ್ ಇಂಟು ಮೈನಸ್ ಪ್ಲಸ್, ಹಾಗೆ ಇಲ್ಲಿ ಕೂಡ ಮೈನಸ್ ಇಂಟು ಮೈನಸ್ ಪ್ಲಸ್. ಹಾಗಾಗಿ ಇವುಗಳನ್ನು ಕೂಡುವ. 50 ಕೂಡಿಸು 40 90, 90 ಕೂಡಿಸು 2 92, ಚಿಹ್ನೆ ಕೂಡಿಸು. ಇದಿಷ್ಟು ಅಭ್ಯಾಸ 6.3ರ ಅಭ್ಯಾಸ ಲೆಕ್ಕಗಳು. 6ನೇ ತರಗತಿ ಗಣಿತ ವಿಷಯದ ಭಾಗ 1 ಎಲ್ಲ ಅಭ್ಯಾಸ ಲೆಕ್ಕಗಳನ್ನು ಬಿಡಿಸಲಾಗಿದೆ. ವಿಡಿಯೋಗಳ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.